ಇದು ಮಂಗಳವಾರದ ವಿಡಿಯೋ. ಇದು ಮಂಗಳವಾರ ಊರಿಗೆ ಹೋಗಬೇಕು ಆಗಿತ್ತು ಇವತ್ತು. ಹಂಗಾಗಿ ರಾತ್ರಿ ಮಲಗ್ಬೇಕಾದ್ರೆ 5 ಗಂಟೆಗೆ ಅಲಾರಾಮ್ ಇಟ್ಕೊಂಡು ಮಲಗಿದ್ದೆ. ನಾನು 5:30ಗೆ ಎದ್ದಿದ್ದೀನಿ. ಅಲಾರಾಮ್ ಕೂಗ್ತಿದೆ, ಅದು ಸೌಂಡ್ ಕಮ್ಮಿ ಆಗಿಬಿಟ್ಟಿತ್ತು. ಅದು 5:30ಗೆ ಎದ್ದಿದ್ದೀನಿ. ಎದ್ದು ನೋಡ್ತೀನಿ, ಅಲ್ಲೇ ಸ್ವಲ್ಪ ಸ್ವಲ್ಪ ಬೆಳಕಾಯ್ತಿತ್ತು. ಅಯ್ಯೋ ದೇವರೇ, ಟೈಮ್ ಆಯ್ತಲ್ಲ ಅಂತ ಅಂದ್ಕೊಂಡೆ. ನಾನಿಲ್ಲಿ 6:45ಗೆ ಮನೆ ಬಿಟ್ಟರೆ 7 ಗಂಟೆಗೆ ಬಸ್ ಹತ್ತಿದ್ರೆ ನನಗೆ 8:30ಗೆ ಊರೊಳಗೆ ಹೋಗೋಂಥ ಬಸ್ ಸಿಕ್ಕೋದು. ಆ ಬಸ್ಗೆ ಹೋಗೋಣ, 8:30 ಬಸ್ಗೆ ಹೋದರೆ ತಿರ್ಗಾ ನಾನು ವಾಪಸ್ಸು 3 ಗಂಟೆಗೆ ಒಂದು ಬಸ್ ಬರುತ್ತೆ ಊರ ಹತ್ರ. ಆ ಬಸ್ಸಿಗೆ ಬರೋಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡಿ ಬರೋಷ್ಟೊತ್ತಿಗೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು 8:30ಗೆ ಹೋಗೋಣ ಅಂದ್ಕೊಂಡೆ. ಆದರೆ ನಾನು 5:30ಗೆ ಎದ್ದೆ. ಮತ್ತು ರೊಟ್ಟಿ ಬೇರೆ ಮಾಡಬೇಕಾಗಿತ್ತಲ್ಲ, ರೊಟ್ಟಿ ಮಾಡೋದಾದರೆ ಸ್ವಲ್ಪ ಲೇಟೇ ಆಗುತ್ತೆ. 5:30ಗೆ ಎದ್ದು ಬಾಗಿಲು ಕಸ ಗುಡಿಸಿ, ಬಾಗ್ಲಿಗೆ ನೀರು ಹಾಕಿ ಎಲ್ಲ ರೆಡಿ ಮಾಡಿಕೊಟ್ಟೆ. ಮಾನಸನೇ ಎದ್ದು ಅವಳು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದ್ಲು. ನೆಲ ಗುಡಿಸೋದು, ಒರೆಸೋದು ಇದನ್ನೆಲ್ಲ ಮಾಡಿಕೊಟ್ಟೆ. ಮತ್ತು ಮಕ್ಳಿಗೆ ನಾಷ್ಟ ಬೇಕಲ್ಲ, ರಾತ್ರಿದೇ ಸಾಂಬಾರಿತ್ತು, ಅನ್ನನೂ ಮಾಡಿದೆ. ಗುಂಡನ್ಗೆ ಆಗುತ್ತೆ. ಮತ್ತು ರೊಟ್ಟಿ ಮಾಡಿಟ್ಟಿದ್ದೀನಿ. ರೊಟ್ಟಿ ಬೇಕಾ ರೊಟ್ಟಿ ತಿನ್ನಲಿ, ಅನ್ನ ಬೇಕಾ ಅನ್ನ ತಿನ್ನಲಿ ಅಂದ್ಬಿಟ್ಟು ಅನ್ನ ಮಾಡಿಟ್ಬಿಟ್ಟು ಈಗ ಒಂದು ನಾಲ್ಕೈದು ರೊಟ್ಟಿ ಮಾಡಿಟ್ಟರೆ ಅವ್ರಿಗೆ ಏನು ಬೇಕಾ ತಿಂತಾರೆ, ತೊಗೊಂಡೋಗ್ತಾರೆ ಅಂದ್ಬಿಟ್ಟು ರೊಟ್ಟಿ ಮಾಡೋಣ ಅಂತ ನಿಂತ್ಕೊಂಡೆ. ರೊಟ್ಟಿ ಮಾಡೋದ್ರಿಂದ ಟೈಮ್ ಜಾಸ್ತಿ ಆಗುತ್ತೆ. ರೊಟ್ಟಿ ದೋಸೆ ಮಾಡೋದಾದರೆ ಟೈಮ್ ಸ್ವಲ್ಪ ಜಾಸ್ತಿನೇ ಆಯಿತು.
ಪಲ್ಯ ಇತ್ತಲ್ಲ, ರಾತ್ರಿ ಬಸ್ಸಾರು ಮಾಡಿದ್ನಲ್ಲ, ಸೊಪ್ಪಿನ ಪಲ್ಯ ಇತ್ತಲ್ಲ, ಇನ್ನೂ ಇಷ್ಟೊಂದು ಪಲ್ಯ ಇದೆ. ಈ ಪಲ್ಯ ಹಾಗೆ ಇದ್ರೆ ತಿನ್ನಲ್ಲ ಮಕ್ಕಳು. ಅದಕ್ಕೆ ರೊಟ್ಟಿ ಮಾಡಿದ್ರೆ ರೊಟ್ಟಿ ತಿಂತಾರೆ ಅಂದ್ಬಿಟ್ಟು ನಾಷ್ಟಕ್ಕೆ ರೊಟ್ಟಿ ಮಾಡಿದ್ದೀನಿ. ಮತ್ತು ಅನ್ನನ ಮಾಡಿದ್ದೀನಿ, ಸಾರು ಬಿಸಿ ಮಾಡಿದ್ದೀನಿ. ರೊಟ್ಟಿ ತಿಂದ್ಬಿಟ್ಟು ಅನ್ನ ಸಾರಾದರೂ ತಗೊಂಡೋಗ್ಲಿ, ಇಲ್ಲ ರೊಟ್ಟಿನಾದರೂ ತೊಗೊಂಡೋಗ್ಲಿ, ಏನಾದ್ರು ತಗೊಂಡೋಗ್ಲಿ, ಮಾಡಿಟ್ಬಿಟ್ಟು ಹೊರಡ್ತೀನಿ. ಟೈಮಿಗೆ ಎಷ್ಟಾಯ್ತು ಗೊತ್ತಾ? 6:30 ಆಗೋಯ್ತು. ಬೇಗ ಹೋಗ್ಬೇಕಾಗಿತ್ತು. ಇಲ್ಲಿ ರೊಟ್ಟಿ ಮಾಡ್ಕೊಂಡು ಕುತ್ಕೊಂಡ್ರೆ ಕೆಲಸನೇ ಆಗಲ್ಲ. ಅನ್ನ ಹಾಕ್ಬಿಟ್ಟು ಬರ್ತೀನಿ. ನಾನು ಸಾಯಂಕಾಲ ತನಕ ಊಟ ಇರಲ್ಲ. ಇವಾಗಲೇ ಹೊಟ್ಟೆ ತುಂಬ ಅನ್ನ ಹಾಕ್ತೀನಿ. ರೊಟ್ಟಿ ಎಲ್ಲ ಮಾಡಿಟ್ಟಿದ್ದೀನಿ. ಕರೆಕ್ಟಾಗಿ 5 ರೊಟ್ಟಿ ಮಾಡಿದ್ದೀನಿ. 5 ರೊಟ್ಟಿ ಮಾಡಬೇಕು ಅಂತಲೇ ಹಿಟ್ಟು ಹಾಕೊಂಡೆ, 5 ರೊಟ್ಟಿ ಹಾಕಿದ್ದಾರೆ. ನಾನು ಕಾಫಿ ಬಿಸಿ ಮಾಡ್ಕೊಂಡು ಕುಡಿದ್ಬಿಟ್ಟು ರೆಡಿ ಆಗ್ಬಿಟ್ಟು ಹೊರಡ್ತೀನಿ. ಸ್ನಾನ ಮಾಡಲ್ಲ, ಸ್ನಾನ ಅಲ್ಲೇ ಹೋಗಿ ಮಾಡ್ತೀನಿ. ಎಂತಕ್ಕೆ ಸ್ನಾನ ಮಾಡಲ್ಲ ಅಂತಂದರೆ, ನಾನು ಯಾವಾಗಲೂ ಅಷ್ಟೇ ಇಲ್ಲೇ ಸ್ನಾನ ಮಾಡ್ಕೊಂಡು ಹೋಗ್ತಿದ್ದೆ. ಯಾಕೆಂದರೆ ಅಲ್ಲಿ ಹೋಗಿ ದುಂಬು ಧೂಳು ಎಲ್ಲ ಕೊಡವಿ ಕಸ ಗುಡಿಸಿ ಬಾಗಿಲು ತೊಳೆದು ಎಲ್ಲ ಮಾಡೋಷ್ಟೊತ್ತಿಗೆ ಒಂಥರ ಮೈಯೆಲ್ಲ ಬೆವರ್ತಂಗೆ ಆಯ್ತೈತೆ. ಮತ್ತು ಅಷ್ಟೆಲ್ಲ ಕ್ಲೀನ್ ಮಾಡಿ ಮತ್ತು ಆ ಬಾತ್ರೂಮ್ ಎಲ್ಲ ಉಜ್ಜಬೇಕು, ಎಲ್ಲ ಮಾಡಬೇಕಲ್ಲ, ಅದಕ್ಕೆ ಸ್ನಾನ ಮಾಡಲ್ಲ, ಇಲ್ಲಿ ಮಾಡ್ಕೊಂಡು ಹೋಗಲ್ಲ. ಆಮೇಲೆ ಎಲ್ಲ ಕೆಲಸ ಮಾಡಿ ಅಲ್ಲೇ ಹೋಗ್ತಿದ್ದಂಗೆ ಅಂಡೆ ಒಲೆ ಬುರ್ಗೆ ಹಾಕ್ಬಿಡ್ತೀನಿ. ನಾನೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ನೀರು ಕಾಯ್ಕೊಳ್ಳುತ್ತೆ. ಆಮೇಲೆ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ತಿರ್ಗಿ ವಾಪಸ್ ಬಂದ್ಬಿಡ್ತೀನಿ.
5:30ಗೆಲ್ಲ ಬಂದು, 5, 5:30ಗೆಲ್ಲ ಬಂದ್ಬಿಡ್ತೀನಿ. ಅಲ್ಲಿ ಬಸ್ ಬರೋದೇ ಲೇಟ್. ಅಲ್ಲಿ ಬಸ್ ಬೇಗ ಬಂದರೆ ಬರ್ಬೋದು, ಅಲ್ಲಿ ಬಸ್ಸೇ ಬರೋಲ್ಲ. ನನಗೆ ಹಿಂಸೆ. ನನಗೆ ಊರುಗಳ್ಗೆ ಹೋಗ್ಬೇಕು ಅಂದ್ರೆ ಹಿಂಸೆ, ಆ ಬಸ್ಸನ್ನ ಕಾಯಬೇಕು. ಒಳ್ಳೆ ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಯಾವ್ದಾರ ಒಂದು ಸೆಕೆಂಡ್ ಹ್ಯಾಂಡ್ಲ್ ಗಾಡಿ ನೋಡ್ರಿ ತಗೊಂಡೋಗಿ ಅಲ್ಲಿ ಯಡಿಯೂರಲ್ಲಿ ನಿಲ್ಲಿಸ್ಬಿಟ್ರೆ, ಅಲ್ಲಿ ನಮ್ಗೆ ಗೊತ್ತಿರೋರ ಮನೆ ಐತೆ, ಅಲ್ಲಿ ತಗೊಂಡೋಗಿ ನಿಲ್ಲಿಸಿದ್ರೆ ನಾವು ಯಾವಾಗ ಬೇಕಾದರೂ ಹೋಗ್ಬೋದು. ಈ ಬಸ್ಸಿಗೆ ಅಲ್ಲಿ ಊರಿಗೆ ಹೋಗೋ ಬಸ್ಗೆ ಅರ್ಧ ಗಂಟೆ 1 ಗಂಟೆ ಮುಂಚೆನೇ ಕಾಯ್ಕೊಂಡು ಕೂತ್ಕೋಬೇಕು. ಮತ್ತು ಇಲ್ಲಿಂದನೂ ಕೆಲಸ ಬಿಟ್ಟು ಓಡೋಯ್ತೀವಿ. ನಮ್ಗೆ ಯಾವಾಗ ಬೇಕೋ ಅವಾಗ ಹೋಗ್ಬೋದು. ಬಸ್ ಇಳಿದ್ಬಿಟ್ಟು ಗಾಡಿ ಇರುತ್ತೆ, ಗಾಡಿ ತೊಗೊಂಡು ಊರಿಗೆ ಹೋಗ್ಬೋದು. ಊರಿಂದನೂ ಇಲ್ಲಿಗೆ ಯಾವಾಗ ಬೇಕಾದರೂ ಬರ್ಬೋದು. ನಮ್ಮ ಮನೆಯವ್ರು ಗಾಡಿ ಹುಡುಕ್ತಾವ್ರೆ, ಯಾವ ಕಮ್ಮಿಗೆ ಸಿಗ್ತಾಯಿಲ್ಲ, ಎಲ್ಲ ಜಾಸ್ತಿ ಹೇಳ್ತಾರೆ. 20-25 ಸಾವಿರ, 30,000 ಹೇಳ್ತಾರೆ ಸೆಕೆಂಡ್ ಹ್ಯಾಂಡ್ಲು. ಅಷ್ಟೊಂದೆಲ್ಲ ಬೇಡ ಅಂತ ಕಮ್ಮಿಗೆ ನೋಡಿ ಒಂದು ತಗೊಳ್ಳೋಣ, ಊರಿಗೆ ತಗೊಂಡೋಗಿ ನಿಲ್ಸೋಣ ಅಂತ. ಇಲ್ಲಿ ಎರಡು ಗಾಡಿ ಇದ್ದಾವೆ, ಅವ್ನು ತಗೊಂಡೋಗಿ ನಿಲ್ಸ್ರಿ ಅಂತಾರೆ. ತಗೊಂಡೋಗಿ ನಿಲ್ಸಿದ್ರೆ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದರೆ ನನಗೆ ಓಡಾಡೋದಕ್ಕೆ, ನಾನೇ ಇದಕ್ಕೋ ಹೊರಗಡೆ ಹೋಗೋದಕ್ಕೆ, ಮತ್ತು ಮಕ್ಳು ಕರ್ಕೊಂಬರೋದಕ್ಕೆ ಎರಡು ಗಾಡಿ ಬೇಕೇ ಬೇಕು. ಒಂದು ಗಾಡಿ ನಮ್ಮ ಮನೆಯವ್ರು ತಗೊಂಡು ಹೊಂಟವ್ರೆ, ಇನ್ನೊಂದು ಗಾಡಿ ಇರಲೇಬೇಕಮ್ಮ. ಎಮರ್ಜೆನ್ಸಿ ಮನೆ ಅಥವಾ ಏನಾರ ಅರ್ಜೆಂಟು ಸಮಯ ಸಂದರ್ಭ ಅಂದರೆ ಗಾಡಿ ಇರಬೇಕು. ಗಾಡಿ ಕೊಡ್ರಿ ಅಂತ ಯಾರನ್ನ ಕೇಳೋಣ ಹೋಗಿ. ಮನೆ ಇವತ್ತು ತುಳಸಿ ಗಿಡಕ್ಕೆ ಹಾಕು, ಇಲ್ಲಿ ಅಡುಗೆ ಮನೆಗೆ ಅಂತ ತಂದ್ಬಿಟ್ಟು ಕಾಫಿ ಕುಡಿದ್ಬಿಟ್ಟು ಮನೆ ಬಿಡ್ಲ. ನಿಂಗೆ ಲೇಟಾ? ನೀನು ಪೂಜೆ ಮಾಡ್ಬಿಟ್ಟು ಕುಡಿತೀಯಾ? ಹಾಂ, ಬಿಡ್ಲಾ ಲೋಟಕ್ಕೆ? ಹೀಗೆ ಬಂದೆ ಮನೆಗೆ, ಊರಿಗೆ ಬಂದೆ. ಟೈಮ್ ಬಂದೀಗ 10:45 ಆಗೈತೆ. 10:45 ಐತೆ. ಈಗ ಬಂದೆ. ಕಿಟಕಿಗಳನ್ನೆಲ್ಲ ಓಪನ್ ಮಾಡಿಬಿಡ್ತೀನಿ. ಬಾಗ್ಲು ಹಾಕಿರ್ತೀವಲ್ಲ, ಒಂಥರ ಎಲ್ಲ ಒಂಥರ ಬೆವ್ರು ಬೆವ್ರು ವಾಸನೆ. ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಹಾಲು ತಂದಿದ್ದೀನಿ, ಹಾಲು ಕಾಯಕ್ಕೆ ಇಟ್ಬಿಟ್ಟು ಆಮೇಲೆ ಗುಡ್ಸೋದು ಒರ್ಸೋದು. ಏನು ಗಲೀಜಾಗಿಲ್ಲ. ಮೊನ್ನೆ ನಮ್ಮ ಮನೆಯವರು ಸೋಮವಾರ ಬಂದಿರೋದಲ್ವ, ಏನು ಗಲೀಜಿಲ್ಲ, ಏನು ಅಷ್ಟೇನು ಗಲೀಜಾಗಿಲ್ಲ. ಈಗ ಇರೋದು ಮಾಡ್ಕೊಂಬತ್ತೀನಿ. ಫಸ್ಟು ಸ್ಲ್ಯಾಬು ಸ್ಟವ್ ಎಲ್ಲ ಒರೆಸ್ಬಿಟ್ಟು ಹಾಲು ಕಾಯಕ್ಕೆ ಇಡ್ತೀನಿ. ಮನೆಯವರು ನಾಷ್ಟ ಮಾಡಿಕೊಂಡು, ನಾಷ್ಟ ಮಾಡೋರೆ, ಅಡುಗೆ ಮಾಡೋರೆ, ಎಲ್ಲ ಒಂಥರ ಅಂಟಂಟು ಅಂಟಂಟು. ಒಗ್ಗರಣೆಗೆ ಹಾಕಿರೋದು ಎಲ್ಲ ಜಿಡ್ಡು ಜಿಡ್ಡು. ಅವ್ರು ಇದನ್ನೆಲ್ಲ ಕ್ಲೀನೇ ಮಾಡಲ್ಲ ಅವರು. ಒಲೆ ಒರೆಸ್ಬಿಟ್ಟು ಹಾಲು ಕಾಯಕ್ಕೆ ಇಡ್ತೀನಿ. ಇದೆಲ್ಲ ಏನು ಒರ್ಸೋಕ್ಕಾಗಲ್ಲ, ಇದೇನು ಗಲೀಜೇನು ಆಗೋದಿಲ್ಲ. ಬರೀ ಇಷ್ಟು ಮಾತ್ರ ಒರೆಸ್ತೀನಿ ಅಷ್ಟೇ. ಜಾಸ್ತಿ ದಿನ ಆದರೆ ಗಲೀಜಾಗುತ್ತೆ. ನಮ್ಮ ಮನೆಯವ್ರು ಬಂದು ನೆನ್ನೆಗೆ 8 ದಿವಸ ಅವ್ರು ಬಂದು ಕ್ಲೀನ್ ಮಾಡೋಣ. ಹಾಲು ಕಾಯಕ್ಕೆ ಇಟ್ಬಿಟ್ಟು ಅಂಡೆ ಒಲೆ ಗುರಿ ಹಾಕ್ತೀನಿ.
ಇಡ್ಲಿ ಕಟ್ಸ್ಕೊಂಬಂದಿದ್ದೀನಿ, ಒಂದು ಇಡ್ಲಿ ಕಟ್ಸ್ಕೊಂಬಂದಿದ್ದೀನಿ. ಆಮೇಲೆ ಎಲ್ಲ ಕೆಲಸ ಮಾಡಿದ್ಮೇಲೆ ನಾಷ್ಟ ಮಾಡ್ತೀನಿ. ಕಾಫಿ ಪೌಡ್ರು ಇರಲಿಲ್ಲ. ಕಾಫಿ ಪೌಡ್ರು ಏನಾಗಿತ್ತು ಗೊತ್ತಾ? ಅದು ಯಾವುದೋ ಒಂಥರ ಬ್ರೂ ಥರ ನೆಸ್ಕಫೆ ಥರ ಬರುತ್ತಲ್ಲ, ಅದನ್ನು ತಂದಿಟ್ಟಿದ್ವಿ ನಾವು ಹಬ್ಬದಲ್ಲಿ 1/4 ಕೆಜಿನ. ಅದೇನಾಗಿತ್ತು ಗೊತ್ತಾ? ಎಲ್ಲ ಒಂಥರ ಗಟ್ಟಿಗೆ ಮೆಲ್ಟ್ ಆಗಿಬಿಟ್ಟು ಬಾಕ್ಸ್ ಕೆರೆದ್ರು ಬರ್ತಾ ಇರಲಿಲ್ಲ. ಬಾಕ್ಸ್ ತೆಗಿಸಾಕ್ಬಿಟ್ಟೆ ನಾನು. ಆ ಥರ ಆಗಿತ್ತು. ಅದಕ್ಕೆ ಟೀ ಪುಡಿ ಮಾತ್ರ ತಂದಿಡ್ತೀನಿ, ಕಾಫಿ ಪುಡಿ ತಂದಿಡಲ್ಲ. ಬೇರೆ ಕಾಫಿ ಪುಡಿ ನಾವು ಯೂಸ್ ಮಾಡ್ತೀವಲ್ಲ, ಅದೆಲ್ಲ ಆದರೆ ಸರಿ ಹೋಗುತ್ತೆ. ಬ್ರೂ, ನೆಸ್ಕೆಫೆ ಮತ್ತು ಒಂಥರ ಈ ಥರ ಇರುತ್ತಲ್ಲ, ಅದೆಲ್ಲ ಒಂಥರ ಗಟ್ಟಿ ಗಟ್ಟಿಗೆ ಆಗ್ಬಿಡ್ತೈತೆ. ಅದಕ್ಕೆ ನಾನೀಗ ಬರುವಾಗ ಒಂದು ಪ್ಯಾಕೆಟು ನೆಸ್ಕೆಫೆ ತಂದೆ. ಯೂಸ್ ಮಾಡ್ಕೋಬೇಕು. ತಿರ್ಗಾ ಇದು ಇಟ್ಟೋಯ್ತು ಅಂತಂದರೆ ತಿರ್ಗಾ ಇದು ಗಟ್ಟಿಗೆ ಆಗ್ಬಿಡುತ್ತೆ. ಹಾಲು ಕಾಯ್ದು, ಹಾಲು ಸ್ವಲ್ಪ ಕಾಯಿಸ್ಬಿಟ್ಟು ಎತ್ತಿಟ್ಟಿದ್ದೀನಿ ಇದರಲ್ಲಿ. ಈಗ ನಾನು ಇದರಲ್ಲೇ ಕಾಫಿ ಮಾಡಿಕೊಂಡು ಸ್ವಲ್ಪ ಕಾಫಿ ಕುಡಿಬೇಕು. ಕುಡಿದ್ಬಿಟ್ಟು ಕೆಲಸ ಮಾಡ್ಕೊತೀನಿ. ಇನ್ನೂ ಸ್ವಲ್ಪ ಇದೆ, ಸ್ವಲ್ಪ ಇದೆ. ಆಮೇಲೆ ಮಧ್ಯಾಹ್ನ ಇನ್ನೊಂದು ಟೈಮ್ಗೆ ಆಗುತ್ತೆ. ನಾನು ಖಾಲಿ ಮಾಡಬೇಕು ಇದನ್ನು. ನಾನು ಹೆಂಗೆ ಗೊತ್ತಾ, ನಿಮಗೆ ತೋರಿಸ್ಲೇ ಇಲ್ಲ. ಮಂಚ ತಂದು ಹಾಕಿದ್ರಲ್ಲ, ಮಂಚ ಇಲ್ಲಿ ಹಾಕಿದ್ದಾರೆ. ಮಂಚ ಮತ್ತು ಈ ಟೇಬಲು. ಈ ಟೇಬಲ್ ಅಲ್ಲಿತ್ತಲ್ಲ, ಮಕ್ಕಳು ಓದ್ಕೊತಿದ್ರಲ್ಲ ಆ ಟೇಬಲ್. ಇದು ಪೇಂಟ್ ಮಾಡಿದರು. ಇದೆಲ್ಲ ಗಾಡಿಗೆ ತಾಕಿ ಎಲ್ಲ ಕಿತ್ತೋಗೈತೆ ಪೇಂಟ್ ಇದು. ಮತ್ತು ಮಂಚ ಹಾಸಿಗೆನ ಹಾಸಕ್ಕೆ ಹೋಗಲ್ಲ, ಏಕೆಂದರೆ ಧೂಳೆಲ್ಲ ಬೀಳುತ್ತಲ್ಲ, ಹಾಸಿಗೆನ ಹಾಸಕ್ಕೆ ಹೋಗಲ್ಲ. ಹಾಸಿಗೆಯಲ್ಲಿ ಇರ್ತವೆ. ಮಲ್ಕೋಬೇಕಾದ್ರೆ ಹಾಸ್ಕೋಬೋದು, ತೆಗ್ದಿಡ್ಬೋದು. ಸುಮ್ಮನೆ ಹಾಸ್ಬಿಟ್ರೆ ನಾವಿರೋದಿಲ್ಲ ಏನಿಲ್ಲ, ಎಲ್ಲ ಧೂಳು ಧೂಳು ಐತೈತೆ. ಸೈಕಲಿನ ಸರಿಯಾಗಿ ಇದನ್ನೆಲ್ಲ ಸೆಟ್ ಮಾಡಿಲ್ಲ. ನಮ್ಮ ಮನೆಯವ್ರು ಬಂದಾಗ, ಮನೆಯವ್ರು ಬರ್ತಾರಲ್ಲ ಒಂದು ದಿವಸ, ಆವಾಗ ಆ ಕಡೆ ಈ ಕಡೆ ಜರುಗಿಸ್ಬಿಟ್ಟು ಅದನ್ನು ಸರಿಯಾಗಿ ಇಡಬೇಕು. ನಾನು ಒಬ್ಬಳ ಕೈಲಿ ಮಂಚ ಎಲ್ಲ ಜರುಗ್ಸೋಕ್ಕಾಗಲ್ಲ. ಮತ್ತು ಟೇಬಲು ಅಷ್ಟೇ, ಟೇಬಲಲ್ಲಿ ಇಡೋಂಗಿಲ್ಲ. ಇಲ್ಲೆಲ್ಲಾರ ಈಚೆ ಕಡೆ ಹಾಲಲ್ಲಿ ಇಡಬೇಕು, ರೂಮಲ್ಲಿ ಇಡೋಕ್ಕಾಗೋದಿಲ್ಲ. ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ ಈಗ. ಅಂಡೆ ಒಲೆಯವ್ರಿಗೆ ಅಂಡೆ ಒಲೆ ಪುರಿ ಹಾಕೋಣ ಅಂದ್ಕೊಂಡೆ, ಮರ್ತೇ ಹೋದೆ. ಧೂಳು ಎಷ್ಟೊಂದು ಧೂಳೈತೆ.
ನೀರು ಅಂಡೆ ಒಲೆ ಗುರಿ ಹಾಕಿ. ನಮ್ಮ ಮನೆಯವ್ರ ಬಟ್ಟೆ ಎಷ್ಟು ಜೊತೆ ಬಟ್ಟೆ ಬಿಚ್ಚಾಕ್ಬಿಟ್ಟು ಬಂದವ್ರೆ. ಅದಕ್ಕೆ ಹೇಳ್ತಿದ್ರು, ಹೋಗಿ ಊರಿಗೆ ಹೋಗಿ ಊರಿಗೆ ಹೋಗಿ, ಕೆಲಸ ಐತೆ ನಿಂಗೆ ಅಂತಿದ್ರು. ಬಟ್ಟೆ ನೋಡ್ರಿ, 4 ಟೀ ಶರ್ಟು, ಪ್ಯಾಂಟು, ಇಷ್ಟು ಬಟ್ಟೆ ನಾನು ನೋಡೇ ಇಲ್ಲ. ನೆನೆ ಹಾಕ್ಬಿಡ್ಬೇಕಾಗಿತ್ತು ಬರ್ತಿದ್ದಂಗೆ. ನೆನೆ ಹಾಕ್ಬಿಟ್ಟು ಬರ್ತೀನಿ. ಇದೇನು ಗೊತ್ತಾ? ಟರ್ಪೆಂಟೈನು ಪೇಂಟ್ ಮಾಡೋಕೆ ಹಾಕತ್ತ ನೋಡ್ರಿ, ಅದು ಒಲೆ ಹಚ್ಚೋಕ್ಕೆ ನಮ್ಮ ಮನೆ ತಂದಿಟ್ಟವ್ರೆ. ತುಂಬಿಡ್ತೀನಿ. ನನಗೆ ಒಲೆ ಹಚ್ಚೋದು ಅಂದರೆ ಹಿಂಸೆ ಆಗೋದು. ಗರಿ ಇರಬೇಕಾಗಿತ್ತು, ತೆಂಗಿನ ಗರಿ. ತೆಂಗಿನ ಗರಿ ಹಾಕಚ್ಚಿದ್ರೆ ಹಿಂಗೆ ಹೊತ್ಕೊಳಲ್ಲ. ಅದಕ್ಕೆ ನಮ್ಮ ಮನೆಯವರು ಟರ್ಪೆಂಟೈನ್ ತಂದಿಟ್ಬಿಟ್ಟವ್ರೆ. ಎಲ್ಲ ತುಂಬಿಡ್ತೀನಿ ಒಳಕ್ಕೆ, ಆಮೇಲೆ ಲಾಸ್ಟಲ್ಲಿ ಹಚ್ಬಿಡ್ತೀನಿ. ದೂರ ಇಕ್ಬೇಕು ಇದನ್ನು. ಟರ್ಪೆಂಟೈನಲ್ಲಿ ಹಚ್ಚೋದು ಅಂದರೆ ಭಯ ನನಗೆ. ಅದು ಏನು ಗೊತ್ತಾ, ಬೆಂಕಟ್ಟಿಗೆ ಇಟ್ಟಿದ್ದಂಗೆ ಬಗ್ಗಂದು ಬಂದ್ಬಿಟ್ಟೈತೆ. ನಮ್ಮ ಮನೆಯವ್ರು ಹೇಳಿ ಹೇಳಿ ಕಳಿಸ್ತಾರೆ, ಟರ್ಪೆಂಟೈನ್ ಇದ್ಬಿಟ್ಟು ಹತ್ರಕ್ಕೆ ಮಕ ಇಟ್ಬಿಟ್ಟು ಹಚ್ಬೇಡ ಕಣೆ, ದೂರ ತಗೊಳ್ಳಿ ದೂರ ತಗೊಳ್ಳಿ ಕೆ ಅಂತಾರೆ. ನಾನು ಬೈತೀನಿ, ನನಗೇನೋ ಗೊತ್ತು ಮಾಡ್ತೀನಿ. ಮತ್ತು ಮಕ್ಕಳು ಗೊತ್ತಾಗೋದಿಲ್ಲ, ಏನು ಟರ್ಪೆಂಟೈನೆಲ್ಲ ಮನೆ ಮಾಡ್ತೀಯ ಅಂತ ಬೈತೀನಿ ನಾನು. ಏನಿಲ್ಲ, ತೆಂಗಿನ ಗರಿ ಹಾಕ್ಬಿಟ್ಟು ಹಚ್ಬೋದು. ನಮ್ಮ ಮನೆಯವರು ತೆಂಗಿನ ಗರಿ ತಗೊಂಬರಕ್ಕೆ ಹೋಗಲ್ಲ, ಇಲ್ಲೆಲ್ಲ ಸುಮ್ಮನೆ ಗಲೀಜಾಗ್ತೈತಿ, ಯಾವತ್ತೋ ಒಂದು ಸಲ ಬರ್ತೀನಿ ಅಂದ್ಬಿಟ್ಟು ಅದಕ್ಕೆ ಒಂದು ಅರ್ಧ ಲೀಟ್ರು ಟರ್ಪೆಂಟೈನ್ ತಂದು ಮಾಡ್ತಾರೆ. ಈಗ ನೀರು ಕಾಯ್ಕೊತಾನೆ, ಇದ್ರದ್ದೇ ಸಮಸ್ಯೆ ಇಲ್ಲ. ಈಗ ನೀರು ಕಾಯ್ಕೊಳ್ಳೋದಕ್ಕೆ ನಾನು ಕೆಲಸ ಮುಗಿಸ್ತೀನಿ.
ಈಗ ಒಳಗಡೆದೆಲ್ಲ ಕ್ಲೀನಿಂಗ್ ಆಯಿತು, ಗುಡಿಸಿದ್ದು ಒರೆಸಿದ್ದು ಎಲ್ಲ ಕೆಲಸ ಅಷ್ಟೇ ಮುಗೀತು. ಮತ್ತು ಹಾಲು ಕಾಯಿಸಿಟ್ಟೆ, ನಾನೊಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿದೆ, ಅಂಡೆ ಒಲೆಗೆ ಉರಿ ಹಾಕಿದೆ. ಉರಿ ಹಾಕ್ಬಿಟ್ಟು ಬಂದೆ. ಅದು ಒಂದು ಸತಿ ಈಗ ಅಷ್ಟು ತುಂಬಿದ್ದೀನಲ್ಲ ಚಿಪ್ಪನ್ನ ಅಷ್ಟೇ, ತಿರ್ಗಿ ನಾನು ಇಡೋಕೆ ಹೋಗಲಿಲ್ಲ. ಈಗ ಒಂದು 7-8 ಇಟ್ಟೆ, ಅಷ್ಟಕ್ಕೆ ಒಂದು ಅಂಡೆ ಫುಲ್ಲು ನೀರು ಕಾಯ್ತವೆ, ಇಬ್ಬರು ಸ್ನಾನ ಮಾಡ್ಬೋದು. ಮತ್ತು ಈಗ ಬಾಗಿಲು ಅಷ್ಟೇ, ನಾವು ಕೈಯಲ್ಲಿ ಈ ಥರ ಮುಟ್ಟಿ ಮುಟ್ಟಿ ಹಿಂದಗಡೆಗೆ ತಳ್ಳಿ ತಳ್ಳಿ ಕೈ ಅದು ಬಾಗಿಲೆಲ್ಲ ಒಂಥರ ಮಾರ್ಕ್ ಮಾರ್ಕ್ ಥರ ಇತ್ತು. ಅದನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿದೆ. ಮತ್ತು ಇಲ್ಲಂತೂ ತೋರಿಸಿದ್ನಲ್ಲ ನಾನು, ಎಷ್ಟೊಂದು ಧೂಳಿತ್ತು ಅಂತ, ಅಷ್ಟು ಧೂಳು ಇತ್ತು.
ಎಲ್ಲ ತೊಳೆದೆ. ಇದು ನೀರು ಮನೇನೂ ಅಷ್ಟೆಲ್ಲ ತೊಳೆದೆ, ಬಚ್ಚಲು ತೊಳೆದೆ, ಬಾತ್ರೂಮಲ್ಲಿ ತೊಳಿಬೇಕು. ಬಾತ್ರೂಮಂದು ಸ್ನಾನಕ್ಕೆ ಹೋಗ್ಬೇಕಾದ್ರೆ ತಿಕ್ತೀನಿ. ಬಟ್ಟೆ ಒಗಿಬೇಕು ಇವಾಗ. ಬಟ್ಟೆ ನೆನೆ ಹಾಕಿದ್ದೀನಿ. ಅಲ್ಲಿ ಅಲ್ಲಿ ಬಿಸಿಲೈತೆ, ಅಲ್ಲಿ ಒಗೆಯೋಕ್ಕಾಗಲ್ಲ. ಅದಕ್ಕೆ ಇಲ್ಲಿ ನೆರಳೈತೆ, ಇಲ್ಲೇ ಒಗಿತೀನಿ. ಎಲ್ಲ ತೊಳೆದಿದ್ದಾಯಿತು, ಎಲ್ಲ ಒಣಗ್ಕೊಳ್ಳಿ. ನೀರು ಕಾಯ್ತಿದೆ. ನೀರು ಕಾಯ್ದಿದೆ ಸಾಕು. ಒಂದು ಅಂಗಡಿ ತುಂಬ ಇದೆ. ತಿರ್ಗೇನು ಸೌದೆ ಎಲ್ಲ ಹಾಕೋಕ್ಕೋಗಲ್ಲ, ಕೈಕೊಳ್ಳಿ. ನೋಡಿ ಯಾವ ಥರ ನೆಂದು ಒದ್ದೆ ಆಗಿಬಿಟ್ಟಿದ್ದೀನಿ ಅಂತ. ಅದಕ್ಕೆ ನಾನು ಸ್ನಾನ ಮಾಡ್ಕೊಂಬರಲ್ಲ ಅಲ್ಲಿಂದ. ಇಷ್ಟೆಲ್ಲ ಕೆಲಸ ಮಾಡಿ ಹೀಗೇ ಪೂಜೆ ಮಾಡೋದಕ್ಕೆ ಮನಸ್ಸು ಬರೋಲ್ಲ, ಮಾಡೋಕ್ಕಾಗೋದು ಇಲ್ಲ. ಆ ದೇವ್ರು ನಾವೆಲ್ಲ ಮುಟ್ಟಕ್ಕಾಗಲ್ಲ. ಇಲ್ಲಿ ಬಾತ್ರೂಮೆಲ್ಲ ತೊಳಿಬೇಕು, ಎಲ್ಲ ಮಾಡಬೇಕು. ಮತ್ತು ಬಟ್ಟೆ ಬೇರೆ ನಮ್ಮನೆಯವ್ರು ಹೇಳ್ತಿದ್ರು, ಒಂದು ಮೂರು ನಾಲ್ಕು ಜೊತೆ ಬಟ್ಟೆ ಬಿಚ್ಚಾಕಿದ್ದೀನಿ, ಬಟ್ಟೆ ಒಗ್ದಾಕ್ಬೇಕು ಅಂತಿದ್ರು. ಇನ್ನು ಅದೆಲ್ಲ ಇತ್ತು, ಅವೆಲ್ಲ ಮಾಡಿ ಪೂಜೆ ಮಾಡೋಕ್ಕಾಗೋದಿಲ್ಲ. ಪೂಜೆ ಮಾಡಿದ್ಮೇಲೆ ಅದು ಮಾಡಿ ತಿರ್ಗಾ ನಾನು ಹೋಗೋಕ್ಕಾಗೋದಿಲ್ಲ, ಒಂಥರ ಬೇವರು ಎಲ್ಲ ವಾಸನೆ ಬರ್ತೈತೆ. ಅದಕ್ಕೆ ಅಲ್ಲೇ ಹೋಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಂಡೆ ಒಲೆ ಗುರಿ ಹಾಕಿ ಇಷ್ಟು ಕೆಲಸ ಮಾಡಿದೆ ಆಯಿತು. ಈಗ ಬಟ್ಟೆ ಒಗಿಬೇಕು. ಬಟ್ಟೆ ಒಗೆದ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತೀನಿ.
ಇಷ್ಟೆಲ್ಲ ಕೆಲಸ ಮಾಡಿ ಸ್ನಾನ ಮಾಡ್ದಿರ ಪೂಜೆ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಸ್ನಾನ ಮಾಡ್ಕೊಂಬರಲಿಲ್ಲ. ಮತ್ತು ಬಟ್ಟೆ ಇದ್ವು, ಈ ಬಟ್ಟೆ ಒಗ್ದಾಕ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಬರ್ತೀನಿ.
ಆಯಿತು ಸ್ನಾನ. ಟ್ರೈನ್ ಬಂದೀಗ 12:50 ಆಯಿತು. ಈಗ ಬೇಗ ಬೇಗ ದೇವ್ರ ಪೂಜೆ ಮಾಡಬೇಕು. ದೇವ್ರದ್ದು ಅದೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನು ತೊಳೆದು ಪೂಜೆ ಮಾಡಬೇಕು. ಟೈಮ್ ಆಗೋಗುತ್ತೆ, 1:30 ಅಷ್ಟೊತ್ತಿಗೆಲ್ಲ ಮುಗಿಸ್ಬೇಕು. ನಾವು ಬಸ್ ಸ್ಟಾಪ್ಗೆ ಬೇಗ ಹೋದರೆ ಸರಿ, ಇಲ್ಲಾಂದರೆ ಏನು ಗೊತ್ತಾ, ಬಸ್ಸು ಹೊರಟೋಗ್ಬಿಟ್ರೆ ತಿರುಗಿ ನಮಗೆ ಬಸ್ಸಿಲ್ಲ. ಇದೆಲ್ಲ ಕ್ಲೀನ್ ಮಾಡ್ತೀನಿ. ಈ ದೇವ್ರ ಸಾಮಾನೆಲ್ಲ ಯಾವ ಥರ ಆಗಿದ್ದಾವೆ ಅಂತ ಇದನ್ನೆಲ್ಲ ಕ್ಲೀನ್ ಮಾಡಬೇಕೀಗ.
ಸ್ನಾನ ಮುಗಿಸ್ಕೊಂಬಂದು ದೇವ್ರ ಪಾತ್ರೆ ಎಲ್ಲ ತೊಳೆದೆ. ಆ ದೇವ್ರ ಇದರಲ್ಲಿ ದೀಪದಲ್ಲಿ ಅದು ಎಣ್ಣೆ ಫುಲ್ಲು ಉರಿದಿರ್ಲಿಲ್ಲ. ಅದೇನೋ ನಮ್ಮ ಮನೆಯವ್ರು ಹಚ್ಬಿಟ್ಟು ಬಂದರೆ ಸಾಕು, ಅದು ದೀಪದಲ್ಲಿ ಎಣ್ಣೆ ಹಂಗೆ ಇರ್ತವೆ. ಫುಲ್ಲು ಉರಿಯೋ ತನಕನೂ ಅದು ಎಣ್ಣೆ ಖಾಲಿ ಆಗೋ ತನಕನೂ ಉರಿಯೋದೇ ಇಲ್ಲ ದೀಪ. ಅವ್ರು ಯಾವಾಗಾರ ಹಚ್ಚಿ ಬರಲಿ, ನಾನು ಪರೀಕ್ಷೆ ಮಾಡಿಬಿಟ್ಟಿದ್ದೀನಿ, ಯಾವಾಗಲೂ ಅಷ್ಟೇ ಎಣ್ಣೆ ಇರುತ್ತೆ, ದೀಪ ಆರೋಗುತ್ತೆ. ಅದೇ ನಾನು ಹಚ್ಬಿಟ್ಟು ಬಂದರೆ ಎಣ್ಣೆ ಒಂದು ಸ್ವಲ್ಪನೂ ಇರೋಲ್ಲ. ಬತ್ತಿನ ಹೇಗೆ ಬತ್ತಿ ಇರುತ್ತೋ ಅವ್ರು ಹಾಗೆ ಹಾಕ್ಬಿಟ್ಟು ಬಂದುಬಿಡ್ತಾರೆ. ಬತ್ತಿನ ಕೈಯಲ್ಲಿ ಸ್ವಲ್ಪ ಚೆನ್ನಾಗಿ ಒಸಕ್ಬೇಕು, ಚೆನ್ನಾಗಿ ಅಂಗೈಲಿ ತಿಕ್ಬಿಟ್ಟು ಬತ್ತಿ ಹಾಕ್ಕೊಂಡ್ರೆ ನೀಟಾಗಿ ಬತ್ತಿ ಉರಿತೈತೆ. ನಮ್ಮ ಮನೆಯವ್ರು ಹೆಂಗೆ ಹೆಂಗಿದ್ದೋ ಅಷ್ಟಿಷ್ಟಪ್ಪ ಬತ್ತಿ ಹಂಗೆ ಹಾಕ್ಬಿಡ್ತಾರೆ. ಅದು ಎಣ್ಣೆ ಉರಿಯೋದಿಲ್ಲ, ಅಲ್ಲೇ ಇತ್ತು. ಅದು ಒಂಥರ ಗಟ್ಟಿಗೆ ಮೇಣ ಥರ ಐತೈತೆ, ಸ್ಟೀಲ್ನಾರು ತಗೊಂಡು ಉಜ್ಜಿದ್ರು ಹೋಗೋದಿಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಫೋಟೋ ಎಲ್ಲ ಒರೆಸಿ ನಾಮ ಇಟ್ಟು ಈಗೆಲ್ಲ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಯಿತು. ಇವಾಗ ನಾಷ್ಟ ಮಾಡಬೇಕು. ಈಗ ಟೈಮ್ ಬಂದು 1:30 ಏನೋ ಆಗಿತ್ತು. ಅಷ್ಟು ಹೊಟ್ಟೆ ಹಸಿತೈತೆ ನನಗೆ ಅಂದರೆ.
ಫಸ್ಟು ಹೊಟ್ಟೆಗೆ ತಿಂದ್ಬಿಟ್ಟು ನಾನು ಸ್ನಾನ ಮಾಡಿರೋದು ಒಂದು ಜೊತೆ ಬಟ್ಟೆ ಇದ್ದಾವೆ, ಈಗ ಬಟ್ಟೆ ಒಗ್ದಾಕಬೇಕು. ಈಗ 2:30ಗೆ ನಾನು ಮನೆ ಬಿಟ್ಟರೆ 3 ಗಂಟೆಗೆ ಬಸ್ ಸ್ಟಾಪ್ಗೆ ಹೋಗಬೇಕು. ನಾನು ಮನೆ ಬಿಡೋ ಟೈಮಿಗೆ ಸರಿಯಾಗಿ ಮಳೆ ಬಂತು. ಇವತ್ತು ಹಂಗೂ ನನಗೆ ಬಸ್ ಸಿಕ್ಕಲೇ ಇಲ್ಲ. ನನಗೆ ಅದಕ್ಕೆ ಊರಿಗೆ ಬರಬೇಕು ಅಂದರೆ ಹಿಂಸೆ ನನಗೆ. ನೋಡಿ, ಬೆಳಗ್ಗೆ ಮನೇಲಿ ಅಷ್ಟು ಕೆಲಸ ಮಾಡಿ ಒಂದೇ ಉಸ್ರಿಗೆ ಇಲ್ಲಿಗೆ ಬಂದೆ. ಇಲ್ಲಿ ಒಂದೇ ಉಸ್ರು ಕೆಲಸ ಮಾಡಿ ಹೊರಡೋಣ ಅಂತ ಹೊರಟೆ, ಮಳೆ ಬಂತು. ಆಗೋ ಈಗೋ ಮಳೆ ಕಮ್ಮಿ ಆಯಿತು, ಹೊರಟೆ. ಅಲ್ಲಿ ನೋಡಿದ್ರೆ ನನಗೆ ಬಸ್ಸೇ ಸಿಕ್ಕಲಿಲ್ಲ.
ಆಯಿತು, ಪೂಜೆ ಎಲ್ಲ ಆಯಿತು. ಟೈಮ್ ಬಂದು 1:30 ಆಯಿತು. ನಾನು ಇವಾಗ ಸ್ನಾನ ಮಾಡಿ ಬಿಚ್ಚಾಕಿದ್ದೀನಲ್ಲ, ಬಟ್ಟೆ ಒಗ್ದಾಕಬೇಕು. ಬಟ್ಟೆ ಒಗೆದ್ಬಿಟ್ಟು ಅಲ್ಲಿ ಹಾಕ್ತೀನಿ. ಸ್ವಲ್ಪ ಬಿಸಿಲು ಚೆನ್ನಾಗಿದೆ, ನೀರು ಚೆನ್ನಾಗಿ ಸೋರ್ಕೊಂಡ್ರೆ ಆಮೇಲೆ ತಂದು ಇಲ್ಲಿ ಒಳಗಡೆ ಹಾಕ್ಕೋತೀನಿ. ಮಂಚದ ಮೇಲೆ ಟೇಬಲ್ ಮೇಲೆಲ್ಲ ಹಾಕ್ಕೋತೀನಿ. ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಮಾಡಿದ್ದಾಯಿತು. ಎಷ್ಟು ಕೆಲಸ ಕ್ಲೀನ್ ಮಾಡಿ ಇಷ್ಟೆಲ್ಲ ಮಾಡಿ ಒಂದೇ ಉಸ್ರಿಗೆ ಅಲ್ಲಿಂದ ಬಂದು ಈಗ ಒಂದೇ ಉಸ್ರಿಗೆ ಓಡಬೇಕು ಇವಾಗ. ಸ್ವಲ್ಪ ಕೂಡ ರೆಸ್ಟಿಲ್ಲ, ಹೊಟ್ಟೆ ಹಸಿತೈತೆ. ಅಷ್ಟು ಹೊಟ್ಟೆಗೆ ಏನಾರು ತಿನ್ನಬೇಕು. ಮೊದಲು ಬಟ್ಟೆ ಒಗ್ದಾಕ್ಬಿಡ್ತೀನಿ. ಬಟ್ಟೆ ಒಗ್ದಾಕಿದ್ರೆ ನೀರು ಸೋರ್ಕೊಳ್ಳುತ್ತಲ್ಲ, ಆಮೇಲೆ ತಂದು ಒಳಗಡೆ ಇಟ್ಕೋಬೋದು. ಹಾಲನ್ನ ನೆನೆಸ್ಕೊಂಡು ಎತ್ತಬೇಕು, ನೆನಪು ಮಾಡ್ಕೊಂಡು ಎತ್ತಬೇಕು ಹಾಲನ್ನ, ಇಲ್ಲಾಂದರೆ ಹಂಗೆ ಮರ್ತೊಟ್ಟೋಗ್ತೀನಿ ನಾನು. ಸಾಂಬ್ರಾಣಿ ಎಲ್ಲ ಖಾಲಿಯಾಗಿದೆ, ಒಂದೆರಡು ಇದ್ವು ಹಚ್ಚಿದ್ದೀನಿ, ಸಾಂಬ್ರಾಣಿ ಖಾಲಿ. ನೆಕ್ಸ್ಟ್ ಟೈಮ್ ಬಂದಾಗ ಸಾಂಬ್ರಾಣಿ ತರಬೇಕು. ಬಟ್ಟೆ ಒಗ್ದಾಕಿದ್ದೀನಿ, ಬರೀ ನಮ್ಮ ಮನೆಯವರವೇ ಎಲ್ಲ. ಈಗ ನಾನು ಒಂದು ಜೊತೆ ಇದ್ದಾವೆ, ಈಗ ನಂದೊಂದು ಜೊತೆ ಒಗ್ದಾಕ್ಬಿಟ್ಟು ಟೇಬಲ್ ಮೇಲೆ ಮತ್ತು ಇಲ್ಲಿ ಮಂಚದ ಮೇಲೆ ಟೇಬಲ್ ಮೇಲೆ ಇಲ್ಲಿ ಹಾಕ್ಕೊಂಡ್ರೆ ಒಣಗ್ಕೋತವೆ. ಅಲ್ಲೇ ಬರ್ತಾ ಯಡಿಯೂರಾಗೆ ಒಂದು ಇಡ್ಲಿ ಕಟ್ಸ್ಕೊಂಬಂದಿದ್ದೆ. ಒಂದು ಇಡ್ಲಿನ, ಒಂದು ಇಡ್ಲಿ, ಒಂದು ವಡೆ ಮತ್ತು ಚಟ್ನಿ. ಈಗ ನಾಷ್ಟ ಮಾಡ್ಬೇಕು ಇವಾಗ, ಹೊಟ್ಟೆ ಹಸಿತೈತೆ. ಜೋರಾಯ್ತು. ಟೈಮ್ 2:30 ಆಯಿತು, ಹೊರಡೋಣ ಅಂದ್ಕೊಂಡೆ, ಮಳೆ ಬಂತು. ಏನು ಮಾಡೋದು, ಕಮ್ಮಿ ಆಯಿತು, ಆಯಿತು ಮಳೆ ಅಷ್ಟೇ.
ಹೊರಡೋಣ ಅಂತ ಹೊರಟೆ, 2:30ಗೆ ಸರಿಯಾಗಿ ಮಳೆ ಹಿಡ್ಕೊತು. ನಾನು ಇನ್ನೇನು ಹೊರಡಬೇಕು ಅನ್ನೋ ಟೈಮ್ ಮಳೆ ಬಂತು. ಈ ಮಳೆ ಒಂದು ಕಾಲು ಗಂಟೆ ನಿಲ್ಲಿಲ್ಲ. ನಾನು 2:45ಕ್ಕೆ ಬಿಟ್ಟೆ, 3 ಗಂಟೆಗೆ ಬಸ್ ಸ್ಟಾಪ್ಗೆ ಹೋಗಬೇಕಾಗಿತ್ತು. ನಾನು ಬಸ್ ಸ್ಟಾಪ್ ಹೋಗೋಷ್ಟೊತ್ತಿಗೆ ಜಸ್ಟ್ ಮಿಸ್ಸು, ಬಸ್ ಹೊರಟೋಯ್ತು. ತಿರ್ಗಾ ಇನ್ನು ಬಸ್ಸಿಲ್ಲ, ಇದೇ ಕಡೆ ಬಸ್ಸು. ಯಾಗೋ ಈಗೋ ಹೆಂಗೋ ಮನೆಗೆ ಬಂದೆ. ಇದಾಗಿತ್ತು ಇವತ್ತಿನ ಊರಿನ ವೀಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.